ಈ ದಿನ ಮಂಡ್ಯ ಜಿಲ್ಲೆಯ ಪಿಎಂ ಶ್ರೀ ಶಾಲೆಗಳಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಿಕ್ಕೆರೆ, ಮಳವಳ್ಳಿ ತಾಲೂಕು ಈ ಶಾಲೆಯನ್ನ ರಾಷ್ಟ್ರದಲ್ಲಿ ಬೆಸ್ಟ್ ಪಿಎಂ ಶ್ರೀ ಶಾಲೆ ಅಂತ ಘೋಷಣೆ ಮಾಡಿ, ಆ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಯವರ ಒಂದು ಅಧ್ಯಕ್ಷತೆಯಲ್ಲಿ ನವದೆಹಲಿಯಲ್ಲಿ ನಡೀತಾ ಇರ್ತಕ್ಕಂತಹ ಕಾರ್ಯಕ್ರಮದಲ್ಲಿ ಪಿಎಂ ಶ್ರೀ ಶಾಲೆ ಇಡೀ ಒಂದು ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಈ ಒಂದು ಪಿಎಂ ಶ್ರೀ ಶಾಲೆಯನ್ನ ಜಾರಿಗೆ ತಂದಿದ್ದಾರೆ. ಅದರಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು 9 ಪಿಎಂ ಶ್ರೀ ಶಾಲೆಗಳು ಅಸ್ತಿತ್ವದಲ್ಲಿದ್ದು, ಅದರಲ್ಲಿ ಮಿಕ್ಕೆರೆ ಮಳವಳ್ಳಿ ತಾಲೂಕಿನ ಪಿಎಂ ಶ್ರೀ ಶಾಲೆ ಬೆಸ್ಟ್ ಶಾಲೆ ಅಂತ ಪರಿಗಣನೆಗೆ ಒಳಪಟ್ಟು ಈ ದಿನ ಈ ಒಂದು ಶಾಲೆಗೆ ಪ್ರಶಸ್ತಿಯನ್ನ ನೀಡ್ತಾ ಇದ್ದಾರೆ. ಈ ಒಂದು ಶಾಲೆಯನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ನಿಟ್ಟಿನಲ್ಲಿ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ SDMC ಅಧ್ಯಕ್ಷರು, ಸದಸ್ಯರು, ಇಲ್ಲಿಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಎಲ್ಲ ಬಹಳಷ್ಟು ಅವಿರತ ಶ್ರಮವನ್ನ ವಹಿಸಿ ಈ ಒಂದು ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ಮಾಡತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲೆಯಲ್ಲಿ ನೀಡ್ತಕ್ಕಂಥ ಎಲ್ಲ ಮಾರ್ಗದರ್ಶನಗಳನ್ನ ಶಾಲಾ ಹಂತದಲ್ಲಿ ಅನುಪಾಲನೆ ಮಾಡೋದ್ರ ಮೂಲಕ ಈ ಒಂದು ಶಾಲೆಯನ್ನ the best PM Shri ಶಾಲೆಯಾಗಿ ಪರಿಗಣಿಸೋದಿಕ್ಕೆ ಎಲ್ಲರ ಸಹಕಾರ ಅತ್ಯಂತ ಅವಶ್ಯಕವಾಗಿದೆ. ಸೊ ಇದೇ ರೀತಿಯಲ್ಲಿ.
ಸರ್, ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಿಕ್ಕೇರೆ ಶಾಲೆಯು ಬೆಸ್ಟ್ ಸ್ಕೂಲ್ ಆಫ್ ಅವಾರ್ಡ್ ಅನ್ನ ಈ ಒಂದು ಶಾಲೆ ಪಡ್ಕೊಂಡಿದೆ. ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕಿ ನಾಗರತ್ನಮ್ಮರವರನ್ನ ನಾವು ಸಂದರ್ಶನ ಮಾಡ್ತಾ ಇದ್ದೀವಿ. ಮೇಡಮ್, ನಿಮ್ಮ ಶಾಲೆ ಪಿಎಂ ಶ್ರೀ ಬೆಸ್ಟ್ ಅವಾರ್ಡ್ ಅನ್ನ ತೆಗೆದುಕೊಂಡಿದೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಸಂತೋಷ ಆಗ್ತಾ ಇದೆ. ಈ ಒಂದು ಶಾಲೆಗೆ ಎಲ್ಲರ ಅಧಿಕಾರಿಗಳ, ಇಲಾಖಾ ಅಧಿಕಾರಿಗಳ ಸಹಕಾರದೊಂದಿಗೆ, ನಮ್ಮ ಟೀಚರ್ ಸ್ಟಾಫ್ ಸಹಕಾರದೊಂದಿಗೆ, SDMC ಸಹಕಾರದೊಂದಿಗೆ ಕೆಲಸ ನಿರ್ವಹಿಸಿರೋದ್ರಿಂದ ನಮಗೆ ಈ ಅವಾರ್ಡ್ ಬಂದಿದ್ದು ತುಂಬಾ ಸಂತೋಷ ಅನ್ನಿಸ್ತಾ ಇದೆ. ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಸರ್ಕಾರಿ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಿಕ್ಕೇರೆ ಶಾಲೆಯು ಬೆಸ್ಟ್ ಸ್ಕೂಲ್ ಅವಾರ್ಡ್ಗೆ ಆಯ್ಕೆಯಾಗಿದೆ. ಈ ಒಂದು ಶಾಲೆಯಲ್ಲಿ ಸಿಗುವಂತ ಸೌಲಭ್ಯಗಳನ್ನ ಮುಖ್ಯ ಶಿಕ್ಷಕರನ್ನ ನಾವು ಕೇಳೋಣ. ಮೇಡಮ್, ನಮಸ್ತೆ.
ನಮಸ್ತೆ.
ಈ ಒಂದು ಪಿಎಂ ಶ್ರೀ ಶಾಲೆಯಲ್ಲಿ ಸಿಗುವಂತ ಸೌಲಭ್ಯಗಳು ಏನೇನಿದೆ ಮೇಡಮ್?
ನಮ್ಮ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ. ಮಕ್ಕಳ ಕಲಿಕೆಗೆ ಅನುಕೂಲವಾಗುತ್ತಂತ ಎಲ್ಲಾ ರೀತಿಯಾದಂತ ಮೆಟೀರಿಯಲ್ಸ್ ಇದೆ. ಜೊತೆಗೆ ಯೋಗ ತರಗತಿ ನಡೀತಾ ಇದೆ, ಕರಾಟೆ ತರಗತಿ ನಡೀತಾ ಇದೆ, ಸ್ಮಾರ್ಟ್ ಕ್ಲಾಸ್ ಇದೆ, ಡಿಜಿಟಲ್ ಲೈಬ್ರರಿ ಇದೆ, ಕಂಪ್ಯೂಟರ್ ಕ್ಲಾಸ್ ನಡೀತಾ ಇದೆ, ಪ್ರೊಜೆಕ್ಟರ್ ಇದೆ, ಮತ್ತೆ ಉತ್ತಮವಾದಂತಹ ವಿಷಯ ಶಿಕ್ಷಕರಿದ್ದಾರೆ, ಉತ್ತಮವಾದಂತಹ ವಾತಾವರಣ ಇದೆ. ಮುಖ್ಯವಾಗಿ ಉತ್ತಮವಾದಂತಹ ವಾತಾವರಣ ಇದೆ. ಹಾಗೆ ಕಲಿಕೆಗೆ.
ಹಿಂಗೆ ಹೋಯ್ತೆ ಮೇಡಮ್, ಅಲ್ಲಿಂದ ಹಿಂಗೆ ಬರುತ್ತೆ.
Global degrees.
Prayer begin.